ನನ್ನ ಹೆಸರು ಅನು. ನಾನು ಆಳಪ್ಪುಳ ಪರ ಊರಿನಿಂದ ಬಂದಿದ್ದೇನೆ. ನಾನು ವೈದ್ಯೆ. ನಮ್ಮ ಕುಟುಂಬವು ಸುಮಾರು ಒಂದು ವರ್ಷದಿಂದ ಒಡಂಬಡಿಕೆಯಲ್ಲಿದ್ದೇವೆ. ನನ್ನ ತಂದೆ ಮೊದಲು ಒಡಂಬಡಿಕೆ ತೆಗೆದುಕೊಂಡರು. ಪ್ರಾರಂಭದಲ್ಲಿ ನಾನು ಒಡಂಬಡಿಕೆ ಪ್ರಾರ್ಥನೆ ಹೊರತುಪಡಿಸಿ ಯಾವುದೇ ಕಾರುಣ್ಯ ಪ್ರವೃತ್ತಿ ಮಾಡುತ್ತಿರಲಿಲ್ಲ. ಅದರಲ್ಲೂ ಪತ್ರಿಕೆ ಹಂಚುವುದು ನನಗೆ ಅತ್ಯಂತ ಕಷ್ಟಕರವಾದ ಕೆಲಸವಾಗಿತ್ತು. ಅದನ್ನು ಮಾಡುವಾಗ ಸ್ವಲ್ಪ ಸಂಕೋಚವೂ ಆಗುತ್ತಿತ್ತು. ಎಂ ಬಿ ಬಿ ಎಸ್ ಮುಗಿಸಿದ ಮೊದಲು ನಾನು ಪಿ ಜಿ ಮೆಡಿಕಲ್ ಪ್ರವೇಶ ಪರೀಕ್ಷೆ ಬರೆದಿದ್ದೆ. ಪರೀಕ್ಷೆ ಬರೆಯುವ ಮುಂಚೆ ನಾನು ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡಿದೆ. ಆದರೆ ಫಲಿತಾಂಶ ಬಂದಾಗ ನನಗೆ ನಿರೀಕ್ಷೆಗಿಂತ ತುಂಬ ಕೆಳಗಿನ ರ್ಯಾಂಕ್ ಬಂತು. ಆ ರ್ಯಾಂಕಿನಲ್ಲಿ P G medical merit seat ಸಿಗುವುದು ಅಸಾಧ್ಯವಾಗಿತ್ತು. ಅದಾದ ನಂತರ ನಾನು ಸ್ವತಃ ಬಂದು ಒಡಂಬಡಿಕೆಯನ್ನು ತೆಗೆದುಕೊಂಡೆ. ಆ ತಿಂಗಳು ಎಲ್ಲವನ್ನೂ ಸರಿಯಾಗಿ ಮಾಡಿದೆ. ಪತ್ರಿಕೆ ಹಂಚಿದೆ, ಕಾರುಣ್ಯ ಪ್ರವೃತ್ತಿಗಳನ್ನು ಮಾಡಿದೆ, ದೇವರ ವಾಕ್ಯವನ್ನು ಓದಿದೆ, ಪ್ರಾರ್ಥನೆ ಮಾಡಿದೆ, ಎಲ್ಲವನ್ನು ನಿಷ್ಠೆಯಿಂದ ನೆರವೇರಿಸಿದೆ. ಅದೇ ತಿಂಗಳಲ್ಲಿ ನನಗೆ ಕೇರಳದಲ್ಲಿ ನೇತ್ರವಿಜ್ಞಾನ ಪಿಜಿ ಮೆರಿಟ್ ಸೀಟು ದೊರಕಿತು. ಮೊದಲ ಪ್ರಯತ್ನದಲ್ಲೇ ಮೆರಿಟ್ ಮೂಲಕ ಸೀಟು ಪಡೆಯುವುದು ತುಂಬಾ ಕಷ್ಟ. ಅನೇಕರಿಗೆ ವರ್ಷಗಳ ಕಾಲ ಕೆಲಸವಿಲ್ಲದೆ ಮನೆಯಲ್ಲಿ ಕುಳಿತು ಅಧ್ಯಯನ ಮಾಡಿದ ನಂತರವೇ ಸಿಗುತ್ತದೆ. ಅಂತಹ ಸಂದರ್ಭದಲ್ಲಿ ದೇವರು ಅನುಗ್ರಹದಿಂದ ಮೆರಿಟ್ ಮೂಲಕ ಪಿಜಿ ಸೀಟ್ ನೀಡಿದರು. ನನ್ನ ತಾಯಿಗೆ ಸುಮಾರು ಎರಡು ವರ್ಷಗಳಿಂದ ಚರ್ಮ ರೋಗವಿತ್ತು. ಅನೇಕ ಔಷಧಿಗಳು, ಚಿಕಿತ್ಸೆಗಳು ನಡೆದರೂ ಮತ್ತೆ ಮತ್ತೆ ಬಂದು ಹೋಗುತ್ತಿತ್ತು. ಆ ಸಮಯದಲ್ಲಿ ಅಮ್ಮ ಡಿಪ್ರೆಷನ್ಗೆ ಸ್ಥಿತಿಗೆ ಹೋಗಿದ್ದರು. ಆಗ ಅಮ್ಮ ಎಲ್ಲ ಔಷಧಿಗಳನ್ನು ನಿಲ್ಲಿಸಿ ಕೃಪಾಸನ ತೈಲವನ್ನು ಹಚ್ಚಿದರು. ಆಗ ಅಮ್ಮನ ಚರ್ಮ ರೋಗ ಸಂಪೂರ್ಣವಾಗಿ ಗುಣವಾಗಿದೆ. ನಮ್ಮ ಅಜ್ಜನಿಗೆ ಒಂದು ವರ್ಷದ ಕಾಲ ಕಾಲ ಮೊಣಕಾಲಿನ ಕಾಯಿಲೆಯಿಂದ ಹಾಸಿಗೆ ಹಿಡಿದಿದ್ದರು. ಫಿಸಿಯೋಥೆರಪಿ ಸೇರಿದಂತೆ ಅನೇಕ ಚಿಕಿತ್ಸೆಗಳು ಮಾಡಿದರು. ಸ್ವಂತ ಪ್ರಯೋಜನವಿರಲಿಲ್ಲ. ಆದರೆ ಒಡಂಬಡಿಕೆ ತೆಗೆದು ಪ್ರಾರ್ಥನೆ ಮಾಡಿದ ನಂತರ ಚಿಕಿತ್ಸೆಗೆ ಫಲ ದೊರೆಯಲು ಆರಂಭವಾಯಿತು. ಈಗ ಅಜ್ಜ ವಾಕರ್ ಕೂಡ ಇಲ್ಲದೆ ಸ್ವಂತ ನಡೆಯುತ್ತಿದ್ದಾರೆ. ನಾನು ಏಸುವಿಗೂ ಅಮ್ಮ ಮಾತೆಗೂ ನನಗೆ ನೀಡಿದ ಎಲ್ಲ ಆಶೀರ್ವಾದಗಳಿಗಾಗಿ ಕೋಟ್ಯಾನುಕೋಟಿ ಧನ್ಯವಾದಗಳನ್ನು ಹೇಳುತ್ತೇನೆ.